ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಎಪಿಸೋಡ್ ನೋಡಿದ್ಮೇಲೆ ನಿಮ್ಗೆ ಹೇಗನ್ನಿಸ್ತು? ಯಾರ ಮನಸ್ಥಿತಿ ಎಷ್ಟೆಲ್ಲ ಕೆಟ್ಟದಾಗಿದೆ, ಯಾರ ಮನಸ್ಥಿತಿ ಯಾವ ರೀತಿ ಎಲ್ಲ ಕುಗ್ಗೋಗಿದೆ, ಯಾರ ಮನಸ್ಸೆಲ್ಲ ಉದ್ಭವಿಸ್ತಾ ಆಗ್ತಾ ಇದೆ, ಯಾರೆಲ್ಲ ಏನೆಲ್ಲ ಮಾತಾಡಿದ್ರು, ಒಬ್ರಿಗೆ ಲೆಟ್ರು ಸಿಗಬಾರ್ದು ಅನ್ನೋ ವಿಷನ್ ಇಟ್ಕೊಂಡು ಇನ್ನೊಬ್ರಿಗೆ ಲೆಟರ್ ಸಿಗಬೇಕು ಅನ್ನೋ ವಿಷ ಇಟ್ಕೊಂಡು ಇಲ್ಲಿ ನಾಟಕ ಮಾಡಿದ್ ಯಾರಂತೆಲ್ಲ ಮಾತಾಡೋಣ. ನನ್ಗನ್ಸಿದ್ದೇನೆಂದ್ರೆ, ಒಬ್ಬ ವ್ಯಕ್ತಿ ಯಾವ ರೀತಿ ಅಲ್ಲಿ ವ್ಯಕ್ತಿತ್ವನ ವ್ಯಕ್ತಪಡಿಸ್ತಾ ಇದ್ದು ಅಂದ್ರೆ, ರಾಶಿಕರ್ಗೆ ಲೆಟರ್ ಸಿಗ್ತಾ ಇದ್ರು ಪರವಾಗಿಲ್ಲ, ರಕ್ಷಿತಗೆ ಮಾತ್ರ ಲೆಟರ್ ಸಿಗಬಾರ್ದು ಅಂತ ಒಂದು ಮೈಂಡ್ ಸೆಟ್ ಅಲ್ಲಿ ಅಲ್ಲಿಗೆ ಬಂದಿದ್ರೆ ಅನಿಸ್ತಾ ಇದೆ. ಖಂಡಿತವಾಗ್ಲೂ ಇನ್ನೊಬ್ರಂತೂ ಎಷ್ಟು ಫೇಕ್ನೆಸ್ ಅಂದ್ರೆ, ಈ ವ್ಯಕ್ತಿ ಇಷ್ಟೊಂದು ಕನ್ನಿಂಗ, ಈ ವ್ಯಕ್ತಿ ಇಷ್ಟೊಂದು ಫೇಕ, ಇಷ್ಟು ದಿನ ಈ ವ್ಯಕ್ತಿ ಎಲ್ಲಿದ್ದ ಅನ್ನೋ ಪ್ರಶ್ನೆ ತುಂಬಾ ನೀಟಾಗಿ ಉದ್ಭವ ಆಗ್ತಾ ಇತ್ತು. ಅವ್ರು ಯಾರಂತ ಮುಂದೆಲ್ಲ ಮಾತಾಡೋಣ. ಇನ್ನು ಅದಾದ್ಮೇಲೆ ಇನ್ನೊಬ್ರಂತೂ ನೀಟಾಗಿ ವಯಸ್ಸಲ್ಲಿ ಚಿಕ್ಕವರಾಗಿದ್ರು ಕೂಡ ಮೆಚುರಿಟಿ ಲೆವೆಲ್ ಇದೆಲ್ಲ ಅದನ್ನ ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡಿದ್ರು. Thanks okay ಅನ್ನೋದ್ರಿಂದ ಮುಗಿಸ್ತಾರೆ ಮಾತು. ಅದೇ ಇನ್ನೊಬ್ರು ಲೆಟರ್ ಸಿಗ್ತಾ ಇದ್ದಾಗ ಯಾವ ರೀತಿ ಮಾತಾಡ್ತಾರೆ ಅಂದ್ರೆ, ಯಾಕೆ ನನಗೆ ಅನ್ಯಾಯ ಆಗುತ್ತೆ, ನನ್ನ ಹೆಸರು ಬಂದಾಗಲೇ ಈ ರೀತಿ ಆಗುತ್ತೆ, ನೀವು ಅಂದ್ರೆ ಇವ್ರು ಯಾವ ರೀತಿ ಅಂದ್ರೆ, ಅವ್ರಿಗೆ ಹೆಲ್ಪ್ ಮಾಡಿದವರು ಅವ್ರ ಗುಂಪವರು ತುಂಬಾ ಒಳ್ಳೆಯವರು, ಅವ್ರಿಗೆ ಹೆಲ್ಪ್ ಮಾಡದೇ ಇರೋರು ಕೆಟ್ಟರು, ನನಗೆ ಹೀಗೆ ಯಾಕೆ ಮಾತಾಡ್ತಾರಂತ ಇನ್ನೊಂದು ಕಂಟೆಸ್ಟೆಂಟ್ ಮಾತಾಡ್ತಾ ಇದ್ರು. ಅದೇ ಟೈಮಲ್ಲೇ ಸರಿ ಸಮ ಇರುವ ಕಂಟೆಸ್ಟೆಂಟ್ ಮಾತ್ರ ಇನ್ನೊಬ್ರ ಬಗ್ಗೆ ಬೇರೆಯವ್ರ ಬಗ್ಗೆ ಬ್ಲೇಮ್ ಮಾಡ್ದಾನೆ, ಕೆಟ್ಟದಾಗಿ ಮಾತಾಡ್ದಾನೆ, ಸರಿ ಆಯ್ತು ಬಿಡಿ, ಓಕೆ thanks ಅನ್ನೋ ಒಂದು ಮಾತಿಂದ ಶುರು ಮಾಡ್ತಾರೆ. ಇವೆಲ್ಲ ನಡೆದಿದ್ಯಾರು. ಅದಾದ್ಮೇಲೆ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿ ಯಾವ ರೀತಿ ಎಲ್ಲ ಯಾರೆಲ್ಲ ಎಕ್ಸ್ಪ್ರೆಸ್ ಮಾಡ್ರು. ವಿಶೇಷವಾಗಿ ನಮ್ಮ ಮಾಳು ಬಗ್ಗೆ ಮಾತಾಡಬೇಕು. ಇಷ್ಟು ದಿನ ಇಲ್ಲ ಇರೋ ಮಾಳು ಇವತ್ತು ಹಳ್ಳಿ ಐದ ಅಂತ ಹಳ್ಳಿ ಕಾರ್ಡ್ ಉಪಯೋಗಿಸ್ತಾರೆ, ನಾನು ಸಿಂಗರ್ ಅಂತ ಉಪಯೋಗಿಸ್ತಾರೆ, ಸಿಂಗರ್ ಕಾರ್ಡ್ ಉಪಯೋಗಿಸ್ತಾರೆ. ಅದಾದ್ಮೇಲೆ ಉತ್ತರ ಕರ್ನಾಟಕ ಅಂತಾನೆ ಉತ್ತರ ಕರ್ನಾಟಕ ಉಪಯೋಗಿಸ್ತಾನೆ. ಅದಾದ್ಮೇಲೆ ಮಾಳು ಕಾರ್ಡ್ ಅಂತ ಅಂದ್ರೆ ಒಂದು ಸಲ ಒಂದು ವ್ಯಕ್ತಿ ಮಾತಾಡಿದ್ರೆ ಎಷ್ಟೆಲ್ಲ ಮಾತಾಡ್ಬೋದು ಅಂದ್ರೆ ಒಂದು ಮಾಳು ನೋಡಿ ಕಲಿಬೋದು. ಇದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದಲ್ಲ, ಪಾಸಿಟಿವೇ ಮಾಳು ಅವರಿಗೆ. ನೋಡೋರ್ ಕಣ್ಣಿಗೆ ಇವೆಲ್ಲ ಕಾಣಿಸ್ತವೆ, ಬಟ್ ಅವ್ರು ಮಾತಾಡಿದ ಮಾತ್ರ ಅಬ್ಸಲ್ಯೂಟ್ಲಿ ಸೂಪರ್ ಆಗಿತ್ತು. ಇವೆಲ್ಲ ವಿಷಯಗಳ ಬಗ್ಗೆ ಮಾತಾಡೋಣ. ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ನಾನು ರಕ್ಷಿತಾ ಬಗ್ಗೆ ಮಾತಾಡ್ತೀನಿ. ನೀವು ಸ್ಟಾರ್ಟಿಂಗಲ್ಲಿ ಒಂದು ಹೇಳಿದೆ, ಒಬ್ಬ ವ್ಯಕ್ತಿ ಅವ್ರ ಬಗ್ಗೆ ಓಟ್ ಹಾಕಲ್ಲ, ಕೆಟ್ಟದಾಗ ಮಾತಾಡ್ತಾರೆ, ನಾವು ಲೆಟ್ರೇ ಕೊಡಲ್ಲ ಅಂತ ಅಶ್ವಿನಿ ಗೌಡ ಅವ್ರು ಹೇಳಿದ್ರೆ ಅದ್ರ ಬಗ್ಗೆ ಕೆಟ್ಟದಾಗ ಮಾತಾಡ್ದಾನೆ ಅಲ್ಲಿನ ಎರಡು ಗುಂಪುಗಳಾಗಿರ್ತವೆ. ಗುಂಪುಗಳು ತಗೊಂಡಾಗ ಟೈಮ್ ಇರುತ್ತೆ, ಆ ಟೈಮ್ ಒಳಗಡೆ ಇವ್ರು ಡಿಸ್ಕಸ್ ಮಾಡಲ್ಲ, ಅವ್ರ ಹತ್ರ ಇವ್ರು ಹೋಗಲ್ಲ, ಇವ್ರ ಹತ್ರ ಅವ್ರು ಬರಲ್ಲ. ಇಲ್ಲಿ ಮುಖ್ಯವಾಗಿ ರಾಶಿಗಂತ ಸಪೋರ್ಟ್ ನಿಂತಾಗ ನಮ್ಮ ಜಾಹ್ನವಿ ಆಗಿರ್ಬೋದು, ಸೂರಜ್ ಆಗಿರ್ಬೋದು, ಅಶ್ವಿನಿ ಆಗಿರ್ಬೋದು, ಸುಧೀರ್ ಆಗಿರ್ಬೋದು, ರಿಷಾ ಆಗಿರ್ಬೋದು, ಸುಮಾರಾಗಿ 5-6 ಜನ ಅವ್ರ ಕಡೆ ನಿಂತ್ಕೊತಾರೆ, ಲೆಟರ್ ಅವ್ರಿಗೆ ಬೇಕಂತ. ಈ ಕಡೆ ಸುಮಾರಾಗಿ ಒಂದು 7-8 ಜನ ನಿಂತಿರ್ತಾರೆ, ಯಾರಿಗೆ ರಕ್ಷಿತ ಲೆಟರ್ ಬೇಕಂತ. ಇವರು ಡಿಸ್ಕಸ್ ಮಾಡೋದ್ರಲ್ಲೇ ಟೈಮ್ ಮುಗ್ದೋಗಿರುತ್ತೆ. ಆ ಟೈಮಲ್ಲಿ ಏನಂತಾರೆ ಅಂದ್ರೆ, ನಮ್ಮ ಅಶ್ವಿನಿ ಗೌಡ ಅವ್ರು ಯಾವ ರೀತಿ ಹೇಳ್ತಾರೆ ಅಂದ್ರೆ, ನನ್ನ ಒಂದು ವ್ಯಕ್ತಿತ್ವನ, ನನ್ನ ಒಂದು ಕ್ಯಾರೆಕ್ಟರ್ನ ತುಂಬಾ ಕಂಪ್ಲೀಟ್ ಆಗಿ ಚೇಂಜ್ ಮಾಡಿದ್ದು ಅವಳು, ಅವಳಿಗೆ ಲೆಟರ್ ಸಿಗೋಕ್ಕೆ ನಾನು ಬಿಡೋದೋ ಇಲ್ಲ ಅಂತ ಒಂದು ಗ್ರಜ್ ಮೇಲೆ ಕುಂತಿರ್ತಾರೆ. ಇಲ್ಲಿ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದಲ್ಲ ಈ ವ್ಯಕ್ತಿ ಬಗ್ಗೆನೆ, ಈ ವ್ಯಕ್ತಿ ಯಾವ ರೀತಿ ಅಂದ್ರೆ, ಇಲ್ಲಿ ರಾಶಿಕೆಗೆ ಲೆಟರ್ ಬೇಕು ಅನ್ನೋದಕ್ಕಿಂತ ರಕ್ಷಿತೆಗೆ ಲೆಟರ್ ಸಿಗಬಾರ್ದು, ಸಿಗ್ಲೇಬಾರ್ದು ಅನ್ನೋ ಒಂದು ಥಾಟ್ ಅಲ್ಲಿ ಕೂತ್ಕೊಂಡಿರ್ತಾರೆ. ರಾಶಿಕೆಗೆ ಲೆಟರ್ ಬೇಕಂತ ಅನ್ಕೊಂಡಿದ್ರೆ ಬಂದು ಆಪೋಸಿಟ್ ಗ್ರೂಪ್ ಹತ್ರ ಕೇಳ್ಬೋದಾಗಿತ್ತು, ರಾಶಿಕ ಕೊಡೋಣ ಹಾಗೆ ಹೀಗಂತ. ಕೇಳೋದೇ ಇಲ್ಲ, ಸೈಡಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತಾರೆ, ಮಾತಾಡಲ್ಲ. ಇವ್ರ ಹತ್ರ ಬಂದು ಬೇರೆ ಕನ್ವಿನ್ಸ್ ಮಾಡಿದ್ರು ಇರೋದಿಲ್ಲ. ಅಲ್ಲಿಗೆ ಜಾನ್ವಿ ಅವರು ಸೂರಜ್ ಅವರು ಕನ್ವಿನ್ಸ್ ಮಾಡಕ್ ಹೋಗ್ತಾರೆ, ಆ ರೀತಿ ಅಲ್ಲ ಈ ರೀತಿ ಅಲ್ಲ ಅಂತ. ಆದ್ರೂ ಕೂಡ ಅವರು ಯಾವುದೇ ಕಾರಣಕ್ಕೂ ಒಪ್ಪಲ್ಲ, ಮಾತಾಡಲ್ಲ. ಅಂದ್ರೆ ಒಂದ್ಸಲ ಥಿಂಕ್ ಮಾಡಿ ಅವರ ವ್ಯಕ್ತಿತ್ವನ ಯಾವ ರೀತಿ ಅವರೇ ಪೋರ್ಟ್ರೇ ಮಾಡ್ಕೊಂತಾರ ಅಂತ. ಅವರ ವ್ಯಕ್ತಿತ್ವನ ಕಳ್ಸಿದ್ದು ರಕ್ಷಿತ್ ಅಲ್ಲ, ನಿಮ್ಮ ವ್ಯಕ್ತಿತ್ವನ ನೀವೇ ಕಳ್ಸ್ಕೊಂತ ಇದೀರ ಅಂತ ನೋಡೋ ವೀಕ್ಷಕರಿಗೆ ತುಂಬಾ ನೀಟಾಗಿ ಅರ್ಥ ಆಗ್ತಾ ಇದೆ ಅಂತ ಅನಿಸ್ತಾ ಇತ್ತು. ಈ ರಿಸಲ್ಟ್ ಅಲ್ಲಿ ಆದ್ಮೇಲೆ ಅಲ್ಲಿನ ಕಂಟೆಸ್ಟೆಂಟ್ಗಳು ಸ್ವಲ್ಪ ಬೇಗನೆ ಡಿಸೈಡ್ ಮಾಡೋದಾಗಿತ್ತು. ಯಾಕಂದ್ರೆ ಅವ್ರು ಚೇಂಜ್ ಆಗಲ್ಲ, ನಾವಾದ್ರೂ ಚೇಂಜ್ ಆಗೋಣ, ಅಟ್ಲೀಸ್ಟ್ ಆಗಿ ರಾಶಿಕಾಗಾದ್ರೂ ಲೆಟರ್ ಸಿಗೋಣ ಅಂತ ಥಿಂಕ್ ಮಾಡ್ಬೇಕಾಗಿತ್ತು. ಅವರು ಥಿಂಕ್ ಮಾಡಿಲ್ಲ, ಇವರು ಥಿಂಕ್ ಮಾಡಿಲ್ಲ, ಕೊನೆಗೆ ಲೆಟರ್ ಸಿಗಲ್ಲ. ಆ ಟೈಮಲ್ಲಿ ಒಳಗಿರೋ ನಮ್ಮ ರಾಶಿಕಾ ಅವರು ಮಾತಾಡ್ತಾರೆ, ಯಾಕೆ ಮೇಡಮ್ ನನಗೆ ಈ ಥರ ಆಗ್ತಾ ಇದೆ, ನನ್ನ ಬಗ್ಗೆ ಕೆಟ್ಟದಾಗ ಮಾತಾಡ್ತಾರೆ, ಕೆಟ್ಟದಾಗ ರೀಸನ್ಸ್ ಎಲ್ಲ ಕೊಡ್ತಾರೆ, ಏನೇನೆಲ್ಲ ಕೊಡ್ತಾರೆ, ನನಗೆ ಈ ರೀತಿ ಆಗುತ್ತೆ ಮೇಡಮ್, ಇಲ್ಲಿ ಯಾರು ಯಾರಿಗೆಲ್ಲ ಮೇಡಮ್, ಎಲ್ಲ ಸೆಲ್ಫಿಶ್ಗಳೇ ಮೇಡಮ್, ಕೆಲವು ಜನ ಮಾತ್ರ ಇದ್ದಾರೆ ಮೇಡಮ್ ನಮ್ಮ ಕಡೆಗೆ ಅಂತ. ಈಗ ಮೇಡಮ್ ಅವ್ರು ನಿಮ್ಗೆ ನಿಮ್ಮ ಪರ ನಿಂತಿದ್ದಾರೆ, ಇವ್ರು ಒಳ್ಳೆಯವರು, ನಿಮ್ಮ ಪರ ಅವ್ರು ನಿಂತಿಲ್ಲ, ಅವ್ರು ಕೆಟ್ಟರು. ಅದೇ ರೀತಿಯಾಗಿ ಇಲ್ಲಿ ರಕ್ಷಿತಾ ಆ ರೀತಿ ಮಾತಾಡ್ಲಿಲ್ಲ. ಅಶ್ವಿನಿ ಅವರಾಗಿರ್ಬೋದು, ಸುಧೀರ್ ಆಗಿರ್ಬೋದು, ಅಲ್ಲಿರೋ ನಮ್ಮ ರಿಷಾ ಆಗಿರ್ಬೋದು, ಅವ್ರು ಯಾವಾಗಾದ್ರೂ ಅವ್ರ ಕಡೆ ನಿಂತ್ಕೊಂಡ್ರು ಅವ್ರ ಬಗ್ಗೆ ಒಂದು ಮಾತಾಡಿಲ್ಲ, ಒಂದು ಕೆಟ್ಟ ವರ್ಡ್ ಪದ ಯೂಸ್ ಮಾಡಲಿಲ್ಲ. ಆಯ್ತು ಬಿಡಿ thanks ಅಂತ ಒಂದೇ ಒಂದು ಮಾತಿಂದ ಒಂದು ಮೆಟ್ಲು ಜಾಸ್ತಿ ಏರಿದಂತ ನಂಗೆ ಅನಿಸ್ತಾ ಇತ್ತು ರಕ್ಷಿತಾ ಅವರು. ಏನ್ ಮಾಡ್ತಾರೆ ಅಂದ್ರೆ, ಗ್ರೂಪಿಸಮ್ ಎಲ್ಲ ಇದೆ, ಗ್ರೂಪಿಸಮ್ ಆಗಿ ವೋಟ್ ಮಾಡ್ತಾರೆ, ಗ್ರೂಪಿಸಮ್ ಆಗ್ತಾ ಇದೆ ಅಂತ. ಈ ಟೈಮಲ್ಲಿ ಸೂರಜ್ ಅವರು ಕೂಡ ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ಯಾಕಂದ್ರೆ ಗ್ರೂಪಿಸಮ್ ಏನ್ ಆಗ್ತಾ ಇಲ್ಲ ಮೇಡಮ್ ಅಲ್ಲಿ, ಆ ರೀತಿ ಎಲ್ಲ ಹೇಳ್ಬೇಡ, ಆ ರೀತಿ ಎಲ್ಲ ಕರಿಬೇಡ ಅಂತೆಲ್ಲ ಹೇಳ್ತಾ ಇದ್ರು. ಇನ್ನು ಲ್ಯಾಗ್ ಎಲ್ಲ ಮಾಡೋದ್ ಬೇಡ. ನಮ್ಮ ಕಾವ್ಯ ಗಿಲ್ಲಿ ಬಗ್ಗೆ ತುಂಬಾ ಖುಷಿ ಆಯ್ತು ಗುರು. ಯಾಕಂದ್ರೆ ಕಾವ್ಯ ಗಿಲ್ಲಿ ಅಂತ ಬಂದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಗೆಸ್ ಮಾಡಿದ್ರು, ನಮ್ಮ ಗಿಲ್ಲಿನೇ ಸೋಲ್ತಾನೆ ಕಾವ್ಯನೇ ಗೆಲ್ತಾರಂತ. ಆಗಿದ್ದು ಅದೇ ಕೂಡ, ಅದು ಆಗಿದ್ದು ಒಳ್ಳೇದಕ್ಕೆ ಆಯ್ತು. ಕಾರಣ ಏನಂದ್ರೆ ಬಿಗ್ ಬಾಸ್ ಆ ರೀತಿ ಎಲ್ಲ ರೂಲ್ಸ್ ಇಟ್ಟಿರ್ತಾರೆ. ಮುಖ್ಯವಾಗಿ ಆ ಟೈಮಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ತುಂಬಾ ಕಷ್ಟ ಆಗ್ತಾ ಇತ್ತು. ಅವರು ತಗೊಂಡ್ಬರ್ತಾರೇನೋ, ನಾನು ತಗೊಂಡೋಗ್ಬಿಡೋಣ, ಇವ್ರು ತಗೊಂಬರಲ್ಲ, ನಾನು ತಗೊಂಬರೋದು ಬೇಡ ಅಂತ ಡಿಸ್ಕಸ್ ಮಾಡ್ತಾ ಇದ್ರು. ಬಟ್ ಗಿಲ್ಲಿ ಓಪನ್ ಮೈಂಡೆಡ್, ಕಾವ್ಯಗೆ ಹೆಲ್ಪ್ ಮಾಡ್ದಂತ ಕಾವ್ಯಗೆ ಗೊತ್ತಿರೋ ಕಾರಣ ಏನಾಗುತ್ತೆ ಅಂದ್ರೆ, ಅಲ್ಲಿ ಲೆಟರ್ಸ್ ಇರ್ತಾರೆ, ಲೆಟರ್ಸ್ ಇಟ್ಟಿರ್ತಾರೆ, ಇಬ್ರು ತಗೊಂಬಂದ್ರೆ ಇಬ್ರು ನಾಮಿನೇಟ್ ಆಗ್ತಾರೆ, ಇಬ್ರು ಬಿಟ್ಟು ಬಂದ್ರೆ ಇಬ್ರು ನಾಮಿನೇಟ್ ಆಗ್ತಾರೆ ಅಂತ ಹೇಳಿರ್ತಾರೆ. ಯಾರಾದ್ರೂ ಒಬ್ರೇ ತಗೊಂಡ್ಬರ್ಬೇಕು ಅಂತಂದ್ರೆ ನಮ್ಮ ಗಿಲ್ಲಿ ತಗೊಂಡ್ಬರ್ತಾನೆ ಕಾವ್ಯ ಲೆಟರ್ನ, ನಮ್ಮ ಕಾವ್ಯ ಮಾತ್ರ ಅಲ್ಲೇ ಲೆಟರ್ ಬಿಟ್ಟಾಕ್ತಾರೆ ನಮ್ಮ ಗಿಲ್ಲಿ ಅವ್ರದ್ದು. ಆ ಟೈಮಲ್ಲಿ ಮಾತ್ರ ತುಂಬಾ ಅಂದ್ರೆ ತುಂಬಾ ಅದ್ಭುತವಾಗಿ ಒಂದು ಫ್ರೆಂಡ್ಶಿಪ್, ಒಂದು ಬಾಂಡಿಂಗ್ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇತ್ತು. ಬೇರೆಯವರಾಗಿದ್ರೆ ಆ ರೀತಿ ಆಗ್ತಿರ್ಲಿಲ್ಲ. ಯಾವ ರೀತಿ ನಮ್ಮ ಗಿಲ್ಲಿ ಒಂದು ಎಕ್ಸ್ಪ್ರೆಷನ್ ಇರುತ್ತಂದ್ರೆ ಕಾವ್ಯ ಲೆಟರ್ ತಂದಾಗ, ಯಾಕಂದ್ರೆ ಕಾವ್ಯಗೆ ಅಷ್ಟೊಂದು ನಂಬಿಕೆ ಗಿಲ್ಲಿ ಮೇಲೆ, ಕಂಪ್ಲೀಟ್ ಆಗಿ ಯಾವಾಗಾದ್ರೂ ಗಿಲ್ಲಿ ಲೆಟರ್ ತಗೊಂಡ್ಬರ್ತಾರೋ, ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇತ್ತು ಬಟ್ ತಗೊಂಬರ್ತಾರ ಅಂತ. ಆದ್ರೆ ಕೆಲವ್ರು ಮಾತ್ರ ಕಂಪ್ಲೀಟ್ ಆಗಿ ಎಲ್ಲೆಲ್ಲೋ ಬರ್ನಲ್ಲೆಲ್ಲ ಹಚ್ಕೊಂತ ಇದ್ರು ಅನ್ಸ್ತಾ ಇತ್ತು. ಆ ರೀತಿ ನಮ್ಮ ಗಿಲ್ಲಿ ಮಾಡ್ದ. ಕಂಪ್ಲೀಟ್ ಆಗಿ ಇಬ್ರು ಬಾಂಡಿಂಗ್ ಚೆನ್ನಾಗಿದೆ. ಬಟ್ ಗಿಲ್ಲಿ ನಾಮಿನೇಟ್ ಆಗಿದ್ರೆ ಕೆಲವು ಜನಕ್ಕೆ ಇದನ್ನು ಟ್ರೋಲ್ ಮಾಡ್ತಾರೆ, ಏನಕ್ಕಂದ್ರೆ ಗಿಲ್ಲಿಗೆ ಮೋಸ ಮಾಡ್ದ ಕಾವ್ಯ ಅಂತ. ಅದೆಲ್ಲ ಅನ್ಕೋಬೇಡಿ, ಯಾಕಂದ್ರೆ ಇಬ್ಬರು ಲೆಟರ್ ತಗೊಂಬಂದ್ರೆ ಇಬ್ರು ನಾಮಿನೇಟ್ ಆಗ್ತಾ ಇದ್ರು. ಅಲ್ಲಿ ಯಾರೋ ಒಬ್ರು ಸೇವ್ ಆಗ್ಲೇಬೇಕು, ಒಬ್ರು ನಾಮಿನೇಟ್ ಆಗ್ಲೇಬೇಕು. ಬಟ್ ಗಿಲ್ಲಿ ಬಿಟ್ಕೊಡ್ತಾನೆ. ಪ್ಯೂರ್ ಫ್ರೆಂಡ್ಶಿಪ್ ಅಂತ ಹೇಳ್ಬೋದು. ಯಾಕಂದ್ರೆ ಇಬ್ರು ವಾದ ಮಾಡ್ಲಿಲ್ಲ, ಇಬ್ರು ಮಾಡ್ಲಿಲ್ಲ. ಬಿಗ್ ಬಾಸ್ ಗೇಮು, ಆ ಗೇಮಲ್ಲಿ ಒಬ್ರು ಒಬ್ರು ಎಷ್ಟೆಲ್ಲ ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದು ಕಂಪ್ಲೀಟ್ ಆಗಿ ಇಲ್ಲಿ ಅರ್ಥ ಆಗುತ್ತೆ. ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. ಆದ್ರಿಂದ ನಮ್ಮ ಕಾವ್ಯ ಸೇವ್ ಆಗ್ತಾರೆ. ಇನ್ನು ಕಾವ್ಯ ಸೇವ್ ಆದ್ಮೇಲೆ ನಮ್ಮ ಧನುಷ್ ಆಗಿರ್ಬೋದು, ಅಲ್ಲಿನ ಸ್ಪಂದನ ಆಗಿರ್ಬೋದು, ಅಭಿಷೇಕ್ ಆಗಿರ್ಬೋದು, ಕೆಲವೆಲ್ಲ ಅಪ್ರಿಷಿಯೇಟ್ ಮಾಡ್ತಾರೆ ಗಿಲ್ಲಿನ. ಗಿಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಕಣೋ, ಯಾಕಂದ್ರೆ ಎದುರುಗಡೆ ಮಖ ಗೊತ್ತಿಲ್ಲ, ಏನು ಗೊತ್ತಿಲ್ಲ, ಒಬ್ರು ಒಬ್ರ ಮೇಲೆ ನಮ್ಗೆ ಇಟ್ಕೊಂಡು ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳ್ತಾರೆ. ಲ್ಯಾಗ್ ಎಲ್ಲ ಮಾಡೋದು ಬೇಡ. ಇನ್ನು ಅದಾದ್ಮೇಲೆ ಅಶ್ವಿನಿ ಗೌಡ ಅವರು ಬರ್ತಾರೆ. ಅಶ್ವಿನಿ ಗೌಡ ಅವರು ಇವರು ನಮ್ಮ ಜಾನಿ ಅವರಿಗೆ ಇಷ್ಟೆಲ್ಲ ನಾನು ಲೆಟರ್ ಬಿಟ್ಕೊಡ್ತೀನಿ, ಒಬ್ಬ ತಂದೆ ಮಗ ಇದ್ದಾನೆ, ತಾಯಿ ಇದ್ದಾನೆ, ಮಗ ಇಲ್ಲ, ಏನೇನೆಲ್ಲ ಸೆಂಟಿಮೆಂಟ್ ಎಲ್ಲ ಹೇಳಿದ್ರು. ಆ ಸೆಂಟಿಮೆಂಟು ಎಲ್ಲರಲ್ಲೂ ಇದೆ, ತುಂಬಾ ಚೆನ್ನಾಗಿರೋದು. ಇದು ಕೇವಲ ಒಬ್ಬರಿಗೆ ಸೀಮಿತ ಆಗ್ಬಾರ್ದು ಅಂತ ಅನಿಸ್ತಾ ಇತ್ತು. ಒಂದರಲ್ಲಂತೂ ಗ್ರೇಟ್ ಅಂತ ಹೇಳ್ಬೋದು. ಇವರು ಫ್ರೆಂಡ್ಶಿಪ್ಗೆ ತುಂಬಾ ವ್ಯಾಲ್ಯೂ ಕೊಟ್ಟರು. ಯಾಕಂದ್ರೆ ಜಾಹ್ನವಿ ಅವರಿಗೆ ಒಂದು ಒಳ್ಳೆ ವ್ಯಾಲ್ಯೂ ಕೊಟ್ಟು ಅವರಿಗೆ ಲೆಟರ್ ಕೊಡ್ತಾರೆ. ಆ ಕ್ಯಾರೆಕ್ಟರ್ ಅಲ್ಲಿ ಆ ಒಂದು ವ್ಯಕ್ತಿತ್ವದಲ್ಲಿ ತುಂಬಾ ಇಷ್ಟ ಆದ್ರು. ಸ್ಟಾರ್ಟಿಂಗ್ ಇಂದ ಫ್ರೆಂಡು ಅಂತ ಕರಿತಿದ್ರು. ಆ ಫ್ರೆಂಡ್ಗೋಸ್ಕರ ತ್ಯಾಗ ಕೂಡ ಮಾಡ್ತಾರೆ. ಆ ರೀತಿ ಆಗುತ್ತೆ. ಈ ಟೈಮಲ್ಲಿ ಹೇಳ್ತಾರಲ್ಲದೆ, ಅಪ್ಪ ಮಗ ಜೊತೆಗಿದ್ದಾನೆ, ಬಟ್ ನೀನು ಮಗನಿಗೆ ನೀನೇ ಅಪ್ಪ ಅಮ್ಮ ಎಲ್ಲ ಆಗಿರ್ತೀಯ, ಬಟ್ ನನ್ನ ಮಗ ಅಪ್ಪನ ಜೊತೆಗಿದ್ದಾನೆ, ಅಪ್ಪನ ಪ್ರೀತಿ ಸಿಕ್ಕಿದೆ, ಅದು ಕಂಪೇರ್ ಮಾಡ್ಕೊಂಡ್ರೆ ಎಲ್ಲೋ ನಿನ್ನ ಮಗ ನಿನ್ ಲೆಟರ್ ಬೇಕು ನಿಂಗೆ ಅನ್ಸುತ್ತೆ ಅಂತೇಳಿ ಹೇಳ್ತಾರೆ. ಬಟ್ ಇಬ್ರು ಹಗ್ ಮಾಡ್ಕೊಂಡಾಗ, ಇಬ್ರು ಮಾತಾಡಿದಾಗ, ಇಬ್ರು ಒಂದು ಆರ್ಗ್ಯುಮೆಂಟ್ ಆದಾಗ ಏನಾಗುತ್ತೆ ಅಂದ್ರೆ, ನೀನೇ ತಗೋ ಅಂತ ಜಾನಿ ಅವ್ರು ಹೇಳ್ತಾರೆ. ಆಯ್ತು ಹಿಂಗೆ ಹಿಂಗೆ ಅಲ್ಲಾಡಿಸಿ ತಲೆ ಅಲ್ಲಾಡಿಸಿ ಅದಾದ್ಮೇಲೆ ಇವರು ಎಕ್ಸ್ಪ್ರೆಷನ್ ಕೊಡ್ತಾರೆ, ಆ ರೀತಿ ಈ ರೀತಿ ಹಾಗೆ ಹೀಗೆ ಅಂತ. ಅಲ್ಲೆಲ್ಲ ಒಂದು ಸ್ವಲ್ಪ ಆ ಟೈಮಲ್ಲಿ ಮಾತಾಡಿದ್ದೇ ಬೇರೆ, ಡಿಸಿಷನ್ ತಗೊಂಡಿದ್ದೇ ಬೇರೆ, ಕೊನೆಗೆ ರಿಸಲ್ಟ್ ಬಂದಿದ್ದೇ ಬೇರೆ ಅಂತ ಅನಿಸ್ತಾ ಇತ್ತು. ಡೆಫಿನೆಟ್ಲಿ ಅಶ್ವಿನಿ ಗೌಡ ಅವರು ಫ್ರೆಂಡ್ಶಿಪ್ಗೆ ಒಂದು ಒಳ್ಳೆ ಒಳ್ಳೆ ವ್ಯಾಲ್ಯೂ ಕೊಟ್ಟರು, ಒಂದು ಒಳ್ಳೆ ಅರ್ಥನೇ ಕೊಟ್ಟರು ಅಂತ ಹೇಳ್ಬೋದು. ಇನ್ನು ಅದಾದ್ಮೇಲೆ ಸುಮಾರು ಕಾನ್ವರ್ಸೇಷನ್ ಆಗ್ತವೆ. ಓ ಮತ್ತೆ ಜೋಡಿ ಒಂದಾಗ್ಬಿಟ್ರು ಒಂದಾಗ್ಬಿಟ್ರು ಅಂತ ಗಿಲ್ಲಿ. ಇಲ್ಲಿ ಗಿಲ್ಲಿ ಬಗ್ಗೆ ಸ್ಪೆಷಲ್ ಆಗಿ ಹೇಳೋದು ಬೇಕಾಗಿಲ್ಲ. ಎಪಿಸೋಡ್ ಅಲ್ಲಿ ತುಂಬಾ ಕಾಣಿಸ್ಕೊಂತಾನೆ. ಸ್ಕ್ರೀನ್ ಸ್ಪೇಸ್ಗೆ ಯಾವುದೇ ಒಂದು ಕೊರತೆ ಇಲ್ಲ ಅಂತ ಹೇಳ್ಬೋದು. ಆ ರೀತಿ ಎಲ್ಲ ಕಾಣಿಸ್ತಾ ಇರ್ತಾನೆ. ಇನ್ನು ಅದಾದ್ಮೇಲೆ ಕ್ಯಾಪ್ಟನ್ಸಿ ಕಂಟೆಂಡರ್ ಆಗಿ ಇವರೆಲ್ಲ 6 ಜನ ಸೆಲೆಕ್ಟ್ ಆಗಿದ್ದೀರಾ ಅಂತ ಹೇಳ್ತಾರೆ. ಇಲ್ಲಿ ಈ ರೀತಿ ಹೇಳಲು ಕಾರಣ ಏನಂದ್ರೆ, ನೀವೇ ಸ್ಯಾಕ್ರಿಫೈಸ್ ಮಾಡಿರಾ, ನೀವೇ ಇದು ಮಾಡಿರಾ, ನೀವೇ ಬಿಟ್ಕೊಟ್ಟಿರಾ, ಆದ ಕಾರಣ ಇವ್ರನ್ನ 6 ಜನ ಸೇವ್ ಆಗಿರ್ತಾರೆ, ಮಿಕ್ಕಿರೆಲ್ಲ ನಾಮಿನೇಟ್ ಆಗಿರ್ತಾರೆ. ಈ 6 ಜನದಲ್ಲಿ ಯಾರು ಜನ ಕ್ಯಾಪ್ಟನ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ದೀರಾ ಅಂತಲ್ಲ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ. ಇನ್ನು ಅದಾದ್ಮೇಲೆ ಅನೌನ್ಸ್ಮೆಂಟ್ ಬಂದ್ಮೇಲೆ ನೀವು ಹೊರಗಡೆ ಫ್ಯಾನ್ಸ್ ಎಲ್ಲ ಬರ್ತಾರೆ, ಅಂದ್ರೆ ಹೊರಗಡೆ ಅಭಿಮಾನಿಗಳು ಬರ್ತಾರೆ. ಆ ಅಭಿಮಾನಿಗಳ ಹತ್ರ ನೀವು ಮಾತಾಡಬೇಕು, ನೀವು ಒಂದು ಅದೇನಂತಾರೆ ಭಾಷಣ ಮಾಡಬೇಕು. ಭಾಷಣ ಮಾಡ್ಕೊಂಡಾದ್ಮೇಲೆ ನೀವು ಅವ್ರ ಹತ್ರ ವೋಟ್ ಹಾಕ್ತಾರೆ, ನೀವು ಯಾರು ವೋಟ್ ಹಾಕ್ತಾರೆ ಅವ್ರು ನೀವು ಗೆಲ್ತೀರಾ ಅಂತ ಎಲ್ಲಿ ಗೆಲ್ತೀರಾ ಅಂತೆಲ್ಲ ಹೇಳ್ತಾರೆ. ಆ ಟೈಮಲ್ಲಿ ಯಾರು ಮಾತಾಡಿದ್ರು ಅಂತ ಕೇಳಿದಾಗ ನನಗೆ ಮೊದಲನೇದಾಗಿ ಆರ್ಡರ್ ಪ್ರಕಾರ ಹೋಗ್ತಾರೆ. ಅಭಿಷೇಕ್ ಅವರು ಹೇಳ್ತಾರೆ. ಅಭಿಷೇಕ್ ಅವರು ಕಾಮನ್ ಆಗಿ ಮಾತಾಡ್ತಾರೆ, ಕೂಲಾಗಿ ಮಾತಾಡ್ತಾರೆ. ಅಂದ್ರೆ ಅವ್ರು ಮಾತಾಡಿದಾಗ ನನಗೆ ಏನ್ ಅನ್ಸ್ತೈತೆ ಅಂದ್ರೆ ಇವ್ರು ನಾಟಕವಾಗಿದ್ದಿಲ್ಲ, ಇರೋದನ್ನ ಹೇಳಿದ್ರು. ಇನ್ನೂ ಸ್ವಲ್ಪ ಜಾಸ್ತಿಯಾಗಿ ಕನ್ವಿನ್ಸ್ ಮಾಡಬೇಕಾಗಿತ್ತು, ಅಲ್ಲಿರನ್ನ ಒಪ್ಪಿಸ್ಬೇಕಾಗಿತ್ತು ಅಂತ ಅನಿಸ್ತಾ ಇತ್ತು. ಆ ವ್ಯಕ್ತಿ ಒಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡ್ಲಿಲ್ಲ, ಒಬ್ರು ಕೆಳವಾಗಿ ಮಾತಾಡ್ಲಿಲ್ಲ. ನನ್ನ ಹತ್ರ ಇರೋ ಕ್ವಾಲಿಟೀಸ್ ಏನಂತ ಕಂಪ್ಲೀಟ್ ಆಗಿ ಎಕ್ಸ್ಪೋಸ್ ಮಾಡ್ಕೊಂಡ್ರು, ಎಕ್ಸ್ಪ್ಲೋರ್ ಮಾಡ್ಕೊಂತ ಇದ್ರು. ಇನ್ನು ಅದಾದ್ಮೇಲೆ ಸೆಕೆಂಡ್ ಸೇವ್ ಆಗಿದ್ದು ಯಾರು? ಅಭಿಷೇಕ್ ಸೇವ್ ಆಗಿರ್ತಾರೆ. ಅದಾದ್ಮೇಲೆ ನಮ್ಮ ಮಾಳುವ ಬರ್ತಾರೆ. ಮಾಳುವರು ಬಂದ್ಮೇಲೆ ಏನ್ ಚಪ್ಪಾಳೆ, ಏನ್ ಕ್ಯಾಕೆ, ಏನ್ ಸಪೋರ್ಟು, ಓ ಸೇ దేవుಡ ಅನ್ಸ್ತಾ ಇತ್ತು. ಆ ಟೈಮಲ್ಲೇ ಆಗಿದ್ದೇನಂದ್ರೆ ನಮ್ಮ ಮಾಳವರು ಮೊದಲನೇ ಸಲ ಒಂದು 10 ನಿಮಿಷ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿ ಕಾಣಿಸ್ಕೊಂಡ್ರು. ಇಷ್ಟು ದಿನ ಇದ್ರು ಆಲ್ಮೋಸ್ಟ್ ಆಲ್ ಇದು 40 ಎಪಿಸೋಡ್. ಈ 40 ಎಪಿಸೋಡ್ ತನಕ ನನಗೆಲ್ಲೂ ಮಾಳು ಬಿಗ್ ಬಾಸ್ ಮೆಟೀರಿಯಲ್ ಅಂತ ಅನಿಸ್ತಿರ್ಲಿಲ್ಲ. ಫಸ್ಟ್ ಟೈಮ್ the show ನೋಡಿದಾಗ, ಇವತ್ತು ನೋಡಿದಾಗ ನನಗೆ ಒಬ್ಬ ಒಳ್ಳೆ ಬಿಗ್ ಬಾಸ್ ಮೆಟೀರಿಯಲ್ ಅಂತ ಅನಿಸ್ತಾ ಇತ್ತು. ಅದರೆಲ್ಲ ಸ್ಟಾರ್ಟಿಂಗ್ ಅಲ್ಲಿ ಹೇಳ್ದೆ ಎಷ್ಟೆಲ್ಲ ಕಾರ್ಡ್ ಯೂಸ್ ಮಾಡ್ದಂದ್ರ ನನ್ಗೆ ಅನ್ಸಿದ್ದೇನಂದ್ರೆ ಸಿಟಿಯವರು ಕ್ಯಾಪ್ಟನ್ಸಿ ಮಾಡಿದ್ದಾರೆ, ಹಳ್ಳಿಯವರು ಕ್ಯಾಪ್ಟನ್ಸಿ ಮಾಡಿಲ್ಲ. ಈ ಪದ ಬೇಕಾಗಿರ್ಲಿಲ್ಲ. ಯಾಕಂದ್ರೆ ನನ್ಗೆ ಯಾಕೋ ಅಂದ್ರೆ ಅವ್ರು ಚೆನ್ನಾಗಿ ಮಾಡಲ್ಲ, ನಾನು ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ಕೊಂಡು ತುಂಬಾ ಚೆನ್ನಾಗಿತ್ತು. ಅದೊಂದು ಯೂಸ್ ಮಾಡ್ತಾರೆ. ಉತ್ತರ ಕರ್ನಾಟಕದವನು ಉತ್ತರ ಕರ್ನಾಟಕದವನು ಅಂತಾರೆ. ಕರ್ನಾಟಕ ಜನ ಫುಲ್ ಟೋಟಲ್ ಆಗಿ ನೋಡಿದ್ರೇ ಗೆಲ್ಲೋದು. ಉತ್ತರ ಕರ್ನಾಟಕ ನೋಡಿದ್ರೆ ಮಾತ್ರ ಬಿಗ್ ಬಾಸ್ ಗೆಲ್ಲಕ್ಕಾಗಲ್ಲ. ಆ ಪದ ಕೂಡ ರಾಂಗ್ ಅನಿಸ್ತಾ ಇತ್ತು. ಇನ್ನು ಅದಾದ್ಮೇಲೆ ಸಿಂಗರ್ ತುಂಬಾ ಚೆನ್ನಾಗಿ ಆಟಾಡ್ತಾರೆ. ಅಲ್ಲಿರೋರ್ನ ಫಸ್ಟ್ ಆಫ್ ಆಲ್ ನಂಗೆ ಅನ್ಸಿದ್ದೇನಂದ್ರೆ ಅಲ್ಲಿರೋ ಕೆಟ್ಟದಾಗ ಮಾತಾಡಿ ನಾನೇ ಕರೆಕ್ಟ್ ಅನ್ನೋ ರೀತಿ ಮಾತಾಡ್ತಾ ಇದ್ರು. ಯಾವತ್ತು ಆ ರೀತಿ ಮಾತಾಡಿದಾಗ ಏನಾಗುತ್ತಂದ್ರೆ ಹೊರಗಡೆ ನೋಡೋ ವೀಕ್ಷಕರಿಗೆ ಇವರೆಲ್ಲೋ ಒಂದ್ ಸ್ವಲ್ಪ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ, ಎಲ್ಲೋ ತಪ್ಪು ಮಾಡ್ತಾ ಇದ್ದಾರೆ, ಇನ್ನೊಬ್ರು ಕೆಳಗಡೆ ಮಾಡಿ ಮಾತಾಡ್ತಾ ಇದಾರೆ ಅಂತ ಒಂದು ಥಾಟ್ ಬಂದ್ಬಿಡುತ್ತೆ. ಆ ಥಾಟಲ್ಲಿ ಆ ರೀತಿ ಆಗ್ತಾ ಇತ್ತು. ಯಾಕಂದ್ರೆ ನಾನು ಇದು ಮಾಡ್ತೀನಿ, ಹಳ್ಳಿ ಪವರ್ ತೋರಿಸ್ತೀನಿ, ನಾನು ತಾಕತ್ ತೋರಿಸ್ತೀನಿ, ಇಷ್ಟು ದಿನ ನಿನ್ನ ತಾಕತ್ತು ಎಲ್ಲಿ ಹೋಗಿತ್ತು, ನೀನು ಹಳ್ಳಿ ಪವರ್ ಎಲ್ಲಿ ಹೋಗಿತ್ತು, ನೀನ್ ಎಲ್ಲಿ ಹೋಗಿದ್ದೆ, ಉತ್ತರ ಕರ್ನಾಟಕ ಎಲ್ಲಿ ಹೋಗಿತ್ತು ಅನ್ನೋ ಪ್ರಶ್ನೆ ಕಂಪಲ್ಸರಿ ಉದ್ಭವ ಆಗುತ್ತೆ. ಅವ್ರಿಗೆ ಆ ಬೂಸ್ಟ್ ಬರೋ ಕಾರಣ ಏನಂದ್ರೆ ಅವ್ರ ಮಿಸಸ್ ಒಂದು ಲೆಟರ್ ಬಂದಿರ್ತಾರೆ. ಆ ಲೆಟ್ರಲ್ಲಿ ನಿಮ್ಮ ಭಾಷೆಯಲ್ಲೇ ನಿಮ್ಮ ಉತ್ತರ ಕನ್ನಡದಲ್ಲೇ ಮಾತಾಡ ಅಂತ ಹೇಳಿರ್ತಾರೆ. ಹಂಗಂತ ನಾನು ಈ ಮಾತಾಡಿದ್ದು ತಪ್ಪಂತ ಹೇಳ್ತಾ ಇಲ್ಲ ಕಂಪಲ್ಸರಿ. ಬಟ್ ಇದನ್ನೇ ಇಷ್ಟು ದಿನಗಳ ಮಾಡಿದ್ರೆ ಚೆನ್ನಾಗಿತ್ತು. ಕೆಲವರು ಕಮೆಂಟ್ಸ್ಗಳು ಮಾಡ್ತಾ ಇದ್ದಾರೆ ಏನಂತಂದ್ರೆ ಇದು ಬೇಕಾಗಿತ್ತ ಈ ಟೈಮಲ್ಲಿ ಅಂತ. ಕಂಪಲ್ಸರಿ ಬೇಕಾಗಿತ್ತು, ಇದೇ ರೀತಿ ಮಾತಾಡಬೇಕಾಗಿತ್ತು, ಈ ರೀತಿ ಆಟ ಆಡಬೇಕಾಗಿತ್ತು. ಇನ್ನು ಅದಾಗುತ್ತೆ. ಇನ್ನು ಅದಾದ್ಮೇಲೆ ನಮ್ಮ ರಘು ಅವ್ರು ಬರ್ತಾರೆ. ರಘು ಅವರು MNS ಅವರ ಒಂದು ಸಾಧನೆಗಳು, ಅವರು ಒಂದು ಮಾಡಿರೋ ಕೆಲಸಗಳು, ಲಾಸ್ಟ್ ವೀಕ್ ಪ್ರಿನ್ಸಿಪಲ್ ಆಗಿರ್ಬೋದು, ಇವೆಲ್ಲ ವಿಷಯಗಳ ಬಗ್ಗೆ ಎಲ್ಲ ಆರಾಮಾಗಿ ನೀಟಾಗಿ ಕಾಮಾಗಿ ಕೂಲಾಗಿ ಎಲ್ಲ ಹತ್ರ ಮಾತಾಡ್ತಾರೆ, ಸಪೋರ್ಟ್ ಮಾಡಿ ಅಂತ. ಅವರ ಸಾಧನೆ ಕೇಳಿ ನನಗೆ ಒಂಥರ ಆಶ್ಚರ್ಯ ಅನಿಸ್ತು, ಇಷ್ಟೆಲ್ಲ ಸಾಧನೆ ಮಾಡಿದ್ದಾರೆ ಇವರು ಅಂತ. ಕಂಪ್ಲೀಟ್ ಆಗಿ ಅವ್ರು ಕೂಡ ಡಿಸರ್ವ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಬರ್ತಾರೆ. 6 ಜನ ಬಂದು 6 ಜನ ಮಾತಾಡ್ತಾರೆ. ಅದರಲ್ಲಿ ಎಕ್ಸ್ಪೆಷಲಿ ಅಲ್ಲಿನ ಅಲ್ಲಿನ ವೀಕ್ಷಕರಿಗೆ, ಅಲ್ಲಿನ ಬಂದಿರೋ ಅಭಿಮಾನಿಗಳಿಗೆ ಲೈಕ್ ಆಗಿದ್ದು ಒಂದು ಮಾಳು ಮತ್ತು ನಮ್ಮ ಕಾವ್ಯ ಅವರು. ಅವರಿಬ್ಬರ ಸ್ಪೀಚ್ ಚೆನ್ನಾಗಿತ್ತು. ಅದು ರಿಷಾ ಆಗಿರ್ಬೋದು, ಆಮೇಲೆ ನಮ್ಮ ಅಭಿಷೇಕ್ ಆಗಿರ್ಬೋದು, ಜಾಹ್ನವಿ ಆಗಿರ್ಬೋದು, ರಘು ಆಗಿರ್ಬೋದು, ಇವರು ಅಷ್ಟೊಂದು ಕನ್ವಿನ್ಸಿಂಗ್ ಮಾಡಲಿಲ್ಲ, ಅಷ್ಟೊಂದು ಲೈಕ್ ಆಗಲಿಲ್ಲ ಅನಿಸ್ತು. ಬಟ್ ಎಲ್ಲರೂ ಚೆನ್ನಾಗಿ ಮಾತಾಡಿದ್ರು. ನಮ್ಮ ಜಾಹ್ನವಿ ಯಾರಾದ್ರೂ ಸೆರಗೊಡ್ಡಿ ಕೇಳ್ತಾ ಇದ್ರು, ಓಟ್ ಹಾಕಿ, ಓಟ್ ಹಾಕಿ, ಓಟ್ ಹಾಕಿ, ಸೆರಗೊಡ್ತಾ ಇದ್ದೀನಿ ನನಗೆ ಓಟ್ ಹಾಕಿ ಅಂತ. ಅದು ಒಂದು ಸ್ವಲ್ಪ ಓವರ್ ಥಿಂಕ್ ಆಯಿತು. ಎಷ್ಟೆಲ್ಲ ಟಿಪ್ಸ್ ಎಲ್ಲ ಕೊಟ್ಟಿದ್ರು ನಮ್ಮ ಅಶ್ವಿನಿ ಮೇಡಮ್ ಅವರು, ಆದರೂ ಆ ಟಿಪ್ಸ್ ಎಲ್ಲ ಕೆಲಸ ಮಾಡಲಿಲ್ಲ ಅಂತ ಅನಿಸ್ತಾ ಇದೆ. ಆ ರೀತಿ ಆದಾಗ ಇನ್ನು ಕಾವ್ಯ ಯಾವ ರೀತಿ ಮಾತಾಡ್ದ ಅಂದ್ರೆ, ಅದೇ ಸೇಮ್ ನಮ್ಮ, ಸಾರಿ, ಗಿಲ್ಲಿ ಹೇಳ್ಕೊಟ್ಟಿದ್ದ, ಈ ರೀತಿ ಹಾಡ್ ತೋರ್ಸು, ಈ ರೀತಿ ಹಾಡ್ ತೋರ್ಸು ಅಂತ. ಅದೇ ಹಾಡ್ ತೋರಿಸಿ ಮಾತಾಡ್ತಾ ಇದ್ರು, ಅದೇ ಹಾಡ್ ತೋರಿಸ್ತಾ ಇದ್ರು. ಕೊನೆಗೆ ಅದೇ ರೀತಿ ಹೋದ್ರು. ಅವರು ಕೂಡ ನಾನು ಜೋಡಿ ಇದ್ದಾಗ, ಹೌದು, ಅವ್ರು ಒಪ್ಕೊಂತಾರೆ, ನಾನು ಜೋಡಿ ಇದ್ದಾಗ ನಾನು ಎಕ್ಸ್ಪೋಸ್ ಮಾಡೋಕ್ಕಾಗಲಿಲ್ಲ, ಬಟ್ ಆಮೇಲೆ ನಾನು ಎಕ್ಸ್ಪೋಸ್ ಮಾಡಿದೆ, ಚೆನ್ನಾಗಿ ಆಟ ಆಡಿದೆ, ಇನ್ನೂ ಚೆನ್ನಾಗಿ ಆಟ ಆಡ್ಬೇಕಂದ್ರೆ ನನ್ನ ಕ್ಯಾಪ್ಟನ್ಸಿ ತುಂಬ ಮುಖ್ಯ ಆಗಿರುತ್ತೆ ಈ ವೀಕಲ್ಲಿ ಅಂತೇಳಿ ವಿನಯ್ ಅವರ ಕೇಳ್ಕೊಂತಾರೆ. ಆ ಟೈಮಲ್ಲಿ ತುಂಬ ಸಪೋರ್ಟ್ ಸಿಗುತ್ತೆ. ಡ್ಯಾನ್ಸ್ ಮಾಡೆಲ್ಲ ಕೇಳ್ತಾರೆ, ಬಟ್ ಸಾಂಗ್ ಹಾಕ್ಸಿ ಮಾಡ್ತೀನಿ ಅಂತೆಲ್ಲ ಹೇಳ್ತಾರೆ. ಆ ಸಪೋರ್ಟಲ್ಲಿ ತುಂಬಾನೇ ಸಪೋರ್ಟ್ ಸಿಕ್ತು. ಜಾನೆ ಅವರು ಕೂಡ ಅದನ್ನೇ ಮಾತಾಡ್ತಾರೆ, ಅವ್ರ ತಪ್ಪುಗಳು ಅವ್ರು ಎತ್ಕೊಂಡು ತಿದ್ಕೊಂಡು, ತಪ್ಪುಗಳು ಮಾಡಿದೀನಿ, ತಿದ್ಕೊಂತ ಇದೀನಿ, ಮುಂದೆ ಆಡ್ತೀನಿ ಅಂತೆಲ್ಲ ಅವ್ರು ಒಪ್ಕೊಂತಾರೆ. ಆ ರೀತಿ ಹೇಳ್ತಾರೆ. ಬಟ್ ಇಲ್ಲಿ ಜನಗಳ ಅಪ್ಡೇಟ್ ಏನಂದ್ರೆ ತುಂಬಾ ಮಿಡ್ ನೈಟ್ ಲೈವ್ ಬರುತ್ತೆ ವಿಡಿಯೋ, ಅದ್ರ ಬೇಕಾದ್ರೆ ನೋಡಿ ಹೇಳಿರ್ತೀನಿ ಕ್ಯಾಪ್ಟನ್ ಇವರೇ ಅಂತ. ಮತ್ತೆ ನಿಮಗೆ ಎಪಿಸೋಡ್ ನೋಡಿದಾಗ ಏನನ್ಸಂತ ಕಮೆಂಟ್ ಮಾಡಿ. ನನಗೆ ಎಪಿಸೋಡ್ ನೋಡಿದಾಗ ಒಂದೇನಂದ್ರೆ, ಈ ವಾರ ವ್ಯಕ್ತಿತ್ವನ ಕಂಡ್ಕೊಳ್ಳೋಕೆ, ವ್ಯಕ್ತಿತ್ವನ ಉಳಿಸ್ಕೊಳ್ಳೋಕೆ ಅಶ್ವಿನಿ ಮೇಡಮ್ ಅವರಿಗೆ ಒಂದು ಒಳ್ಳೆ ಅವಕಾಶ ಇತ್ತು ರಕ್ಷಿತಾ ವಿಷಯದಲ್ಲಿ. ಒಂದು ವೇಳೆ ನೀವೇನಾದ್ರೂ ಕಡಿಮೆ ಮಾಡಿ ರಕ್ಷಿತಾ ಲೆಟರ್ ಏನಾದರೂ ಕೊಡಿಸಿದ್ರೆ ಈ ವಾರದ ಕಿಚ್ಚನ್ ಚಪ್ಪಾಳೆ ನಿಮಗೆ ಸಿಗ್ತಾ ಇತ್ತು. ಅದಾದ್ಮೇಲೆ ನಮ್ಮ ಧ್ರುವಂತ್ ಅವರು ಎಷ್ಟು ದುರಹಂಕಾರ, ಎಷ್ಟು ಫೇಕ್ ಇದ್ದಾರೆ, ಎಷ್ಟು ಆಟಿಟ್ಯೂಡ್ ತೋರಿಸ್ತಾನೆ, ಏನಕ್ಕೆ ಅಂದ್ರೆ ಗೊತ್ತೇನೆ ಆಗ್ತಿಲ್ಲ. ಲೆಟರ್ ತಗೊಂಡು ಮಿಷನ್ ಅಲ್ಲಿ ಹಾಕೋದು ಹಂಗೆ ಕಸ್ಕೊಂಡು ಹಂಗೆ ಹಾಕ್ತಾನೆ, ಒಂದು ಸೆಕೆಂಡ್ ವೇಟ್ ಮಾಡಲ್ಲ, ಕನಿಕರ ಅನ್ನೋದೇ ಇಲ್ಲ ಅನ್ಸ್ತಾ ಇತ್ತು. ಅಂದ್ರೆ ಈಗ ಅವ್ರ ಹತ್ರ ಸರಿ ಸಮಯ ಇದ್ದಾರೆ, ಫೈಟ್ ಮಾಡ್ತಾ ಇದಾರೆ, ಯುದ್ಧ ಮಾಡ್ತಾ ಇದಾರೆ ಅನ್ಕೊಂಡ್ರೆ ರಕ್ಷಿತಾಗೂ ಅವ್ರಿಗೂ ಏನ್ ಸಂಬಂಧ, ರಕ್ಷಿತಾಗೂ ಅವ್ರಿಗೂ ಏನಿದೆ? ಇಷ್ಟು ದಿನ ತಂಗಿ ತಂಗಿ ಅಲ್ಲ ಅಂತ ಅಂತಿರು, ಚೆನ್ನಾಗಿ ಜೊತೆಗಿದ್ರು, ಅಷ್ಟು ಗ್ರಜ್ ಯಾಕಂತ ನಂಗೆ ಅರ್ಥನೇ ಆಗ್ಲಿಲ್ಲ ನಮ್ಮ ಧ್ರುವಂತ್ ಅವ್ರಿಗೆ. ಆ ರೀತಿ ಮಾಡ್ತಾ ಇದ್ರು. ಆ ರೀತಿ ಬಿಹೇವಿಯರ್ ನೋಡೋಕೆ ಜನಗಳು ಯಾವ ರೀತಿ ಕಾಣಿಸ್ತಾ ಅಂದ್ರೆ, ಸ್ವಲ್ಪ ಇದು ಅನ್ಸ್ತಾ ಇತ್ತು, ಏನ ಹಿಂಗ್ ಮಾಡ್ತಾನಲ್ಲಪ್ಪ ಇವರು ಅಂತ ಅನಿಸ್ತಾ ಇತ್ತು. ಆ ರೀತಿ ಮಾತಾಡ್ತಾ ಇದ್ರು. ಒಂದ್ ಸ್ವಲ್ಪ ಮಾಡೋರು ಮನ ಬಿಚ್ಚಿ ಮಾತಾಡಿದ್ರು, ಕೆಲವ್ರಿಗೆ ಓವರ್ ಅನಿಸ್ತು. ಜಾಹ್ನವಿ ಅವರು ತುಂಬಾ ಪ್ಲಾನ್ ಹಾಕೊಂಡ್ರು. ಮತ್ತೆ ಜಾಹ್ನವಿ ಮತ್ತೆ ಅಶ್ವಿನ್ ಒಂದಾದ್ರು. ಕಾವ್ಯ ಗಿಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇದ್ರು. ಆ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಒಬ್ರು ಸೇವ್ ಆಗ್ತಾರೆ, ಕಾವ್ಯ ಸೇವ್ ಆಗ್ತಾರೆ. ಹಂಗಂತ ಕಾವ್ಯ ಗಿಲ್ಲಿಗೆ ಮೋಸ ಮಾಡೋದ್ ಮಾತ್ರ ಅನ್ನಕ್ ಹೋಗ್ಬೇಡಿ. ಈ ರೀತಿ ಇತ್ತು ಎಪಿಸೋಡು. ಮೂರ್ ಜನ ಸೇವ್ ಆಗ್ತಾರೆ, ಮೂರ್ ಜನ ನಾಮಿನೇಟ್ ಆಗ್ತಾರೆ, ಆರು ಜನ ಹೋಗಿ ಭಾಷಣ ಮಾಡ್ತಾರೆ. ಇದೇ ಎಪಿಸೋಡ್ ಇತ್ತು ಇವತ್ತಿನ ಎಪಿಸೋಡ್ ಅಲ್ಲಿ. ನಿಮಗೆ ಯಾರು ಎಲ್ಲ ಅನ್ಸಿದ್ರು, ಏನ್ ಮಾತಾಡಿದ್ರು ಅಂತೆಲ್ಲ ಕಮೆಂಟ್ ಮಾಡಿ. ನನಗೆ ಅನ್ಸಿದ್ದೆಲ್ಲ ಇಷ್ಟನೇ ಎಪಿಸೋಡ್ ಅಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.